Hello my Guna Gaana, ನಾನು ವೀಣಾ ಆರ್ ಕಾರಂತ್ ತೀರ್ಥಹಳ್ಳಿಯಿಂದ. ನಾನೊಂದು ಕಥೆಯನ್ನು ಬರೆದು ಹೇಳ್ತಾ ಇದ್ದೆ. ಯಾರಿರಬಹುದು ಎನ್ನುವ ಒಂದು ಕತೆ, ಹನ್ನೊಂದು ಭಾಗ ಕಥೆಯನ್ನು ಹೇಳಿದ್ದೆ. ಇವತ್ತು ಹನ್ನೆರಡನೇ ಭಾಗ ಕಥೆಯನ್ನು ಹೇಳ್ತಾ ಇದ್ದೀನಿ, ಕೇಳಿ ಏನಾಯಿತು ಅಂತ. ಡಾಕ್ಟ್ರು ಟ್ರೀಟ್ಮೆಂಟು ಮಾಡ್ತಾ ಇರ್ತಾರೆ. ಕೃಷ್ಣ ಅವರು ಮೋಹಿನಿ ಮನೆಯಲ್ಲೇ ಇದ್ದು ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ. ಅವಳು ಆರಾಮಾಗ್ತಾ ಇರ್ತಾಳೆ, ಹುಷಾರಾಗ್ತಾ ಇರ್ತಾಳೆ. ದಿನ ದಿನಕ್ಕೂ ಹೋದಾಗೂ ಹುಷಾರಾಗ್ತಾಳೆ, ಎಲ್ಲರಿಗೂ ಖುಷಿ ಆಗ್ತಿರತ್ತೆ. ಆದರೆ ಅವಳು ನಾನು ಮೋಹಿನಿ ಅಲ್ಲ, ನಾನು ರೇಷ್ಮಾ ಅಂದ ತಕ್ಷಣವೇ ಒಂದು ಸರಿ ಡಾಕ್ಟ್ರಿಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಯಾಕೆಂದರೆ ಅವರೂ ಸಹ ತುಂಬ ಖುಷಿಯಾಗಿದ್ದರು, ಹುಷಾರಾದ್ಲಲ್ಲ ನನ್ನ ಔಷಧಿಯಿಂದ ಅಂತ. ಆದರೆ ಅವಳು ನಾನು ರೇಷ್ಮಾ ಅಂದ ತಕ್ಷಣವೇ ಡಾಕ್ಟ್ರಿಗೆ ಒಂದು ಸರಿ ಏನು ಮಾಡಬೇಕು ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಲಕ್ಷ್ಮಿ ಸಹ ಒಂದು ಸರಿ ಶಾಕ್ ಆಗ್ಬಿಟ್ಲು. ಅಯ್ಯೋ ದೇವ್ರೆ, ಈ ಥರ ಹೇಳ್ತಾ ಇದ್ದಾಳಲ್ಲ ನನ್ನ ಮಗಳು, ಹುಷಾರಾದ್ಲು ಅಂತ ನಾವು ಸಂತೋಷವಾಗಿದ್ದರೆ ಇವಳು ನೋಡಿದರೆ ನಾನು ರೇಷ್ಮಾ ಮೋಹಿನಿ ಅಲ್ಲ ಅಂತಿದ್ದಾಳೆ, ಇದೇನಪ್ಪ ಮತ್ತೊಂದು ಥರ ಆಯಿತು ಅಂತ ಅವಳು ಯೋಚನೆ ಮಾಡೋಷ್ಟೊತ್ತಿಗೆ ನಾರಾಯಣ ಅವ್ರು ಬಂದರು. ಅವರು ಬಂದು ನೋ ಕೇಳಿ ಒಂದು ಸರಿ ಕಲ್ಲಾಗಿ ನಿಂತುಬಿಟ್ರು ಅವರು. ಇದೇನಪ್ಪ ನನ್ನ ಮಗಳು ಕೈಗೆ ಬಂದ ಮಗಳು ಈ ಥರ ಈಗ ಈ ಥರ ಹೇಳ್ತಾ ಇದ್ದಾಳಲ್ಲ, ಇನ್ನೇನು ಮಾಡೋದು ಅಂತ ಅವರು ಸಹ ಯೋಚನೆ ಮಾಡ್ತಾ ಎರಡು ನಿಮಿಷ ಕಲ್ಲಾಗ್ಬಿಟ್ರು, ಅಲ್ಲೇ ನಿಂತ್ಕೊಂಡ್ಬಿಟ್ರು. ಏನು ಮಾಡೋದು ಅಂತಲೂ ಅವರಿಗೂ ಸಹ ಗೊತ್ತಾಗಲಿಲ್ಲ. ಆಮೇಲೆ ಡಾಕ್ಟ್ರದ್ದರು ಮತ್ತೆ ನಿಧಾನವಾಗಿ ಕೇಳಿದರು, ಏನಮ್ಮ ಯಾಕೆ ಹಾಗೆ ಹೇಳ್ತಾ ಇದೀಯಾ, ಯಾರು ಹಾಗಾದರೆ ರೇಷ್ಮಾ ಅಂತ ಹೇಳಿದ್ಯಲ್ಲ ಅಂದ ತಕ್ಷಣವೇ ಸುಮ್ಮನಾದವಳು, ಮಾತಾಡಲಿಲ್ಲ. ಅಷ್ಟೊತ್ತಿಗೂ ಈ ಲಕ್ಷ್ಮಿ ಮತ್ತು ನಾಣಿ ಇಬ್ಬರು ಮುಖ ಮುಖ ನೋಡಿಕೊಂಡ್ರು ಎರಡು ನಿಮಿಷದಲ್ಲಿ. ತಕ್ಷಣ ಲಕ್ಷ್ಮಿ ಕೇಳಿದ್ಲು, ಹಾಗಾದರೆ ನಿನ್ನ ಅಮ್ಮ ಯಾರು, ಅಮ್ಮನ ಹೆಸರೇನು ಅಂತ ಕೇಳಿದ್ಲು. ಅದಕ್ಕೆ ಅವಳಿದ್ದಳು, ನನ್ನಮ್ಮ ತ್ರಿವೇಣಿ ಅಂಥೇಳಿ, ನನ್ನ ಅಪ್ಪ ಲೋಕೇಶ ಅಂತ. ತ್ರಿವೇಣಿ ಮತ್ತು ಲೋಕೇಶ ಅವರಿಬ್ಬರ ಮಗಳು ನಾನು, ನನ್ನ ಹೆಸರು ರೇಷ್ಮಾ ಅಂತ ಹೇಳಿದ ತಕ್ಷಣವೇ ಎರಡು ನಿಮಿಷ ಏನು ಮಾಡೋದು ಅಂತ ಗೊತ್ತಾಗದೆ, ಆದರೆ ಎಲ್ಲೋ ಒಂದು ಈ ರೇಷ್ಮಾ ಅವಳ ಹೆಸರು ಗೊತ್ತಿಲ್ಲ, ಆದರೆ ತ್ರಿವೇಣಿ ಮತ್ತು ಈ ಲೋಕೇಶ್ ಅನ್ನುವ ಹೆಸರನ್ನು ಎಲ್ಲೋ ಕೇಳಿದ್ದೀವಲ್ಲ ಅಂಥೇಳಿ ಅವರಿಬ್ಬರು ಒಂದು ಸರಿ ಏನು ಮಾಡೋದು ಅಂತ ಗೊತ್ತಾಗದೆ, ಏನು ಮಾತಾಡೋದು ಅಂತ ಗೊತ್ತಾಗದೆ ಸುಮ್ಮನೆ ನಿಂತ್ಕೊಂಡ್ಬಿಟ್ರು. ನಿಂತ್ಕೊಂಡು ನಿಮ್ಮ ಊರು ಯಾವುದು ಅಂತ ಅವಳ ಹತ್ರ ಕೇಳಿದರು. ಅವಾಗ ಅವಳಿದ್ದಳು, ನನಗೆ ಊರು ನನಗೆ ನೆನಪಾಗ್ತಾ ಇಲ್ಲ, ನಾನು ನೆನಪಾದ ತಕ್ಷಣ ಊರಿನ ಹೆಸರು ನಾನು ಹೇಳ್ತೀನಿ ನಿಮಗೆ. ಆದರೆ ಅಮ್ಮ ಮಾತ್ರ, ಅಪ್ಪ ಅವರಿಬ್ಬರ ಹೆಸರು ಗೊತ್ತು. ಮತ್ತು ಅವ್ರನ್ನ ನೋಡಿದರೆ ನನಗೆ ಗೊತ್ತಾಗುತ್ತೆ. ಅದು ಇಲ್ಲಿ ಯಾಕೆ ಕರ್ಕೊಂಬಂದಿದ್ರಿ, ಯಾರು ಕರ್ಕೊಂಬಂದಿದ್ದೀರಿ, ನನ್ನನ್ನು ಇಲ್ಲಿ ಯಾಕೆ ಬಿಟ್ಕೊಂಡಿದ್ದೀರಿ ಅನ್ನೋದು ನನಗೆ ಗೊತ್ತಿಲ್ಲ. ನೀವು ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ಯಾಕೆ ಇಲ್ಲಿ ಕರ್ಕೊಂಬಂದಿದ್ದೀರಿ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಅದನ್ನೆಲ್ಲ ನಾನು ಹೇಳ್ತೀನಿ ನಿಮಗೆ. ಮತ್ತು ನೀವು ಯಾಕೆ ಕರ್ಕೊಂಬಂದ್ರಿ ಅನ್ನೋದನ್ನು ನನಗೆ ಹೇಳಿ ಅಂತ ಅವಳು ಅಲ್ಲೇ ಏನು ಮಾ ಕಣ್ಣೀರು ಹಾಕ್ಕಂತ ಹೇಳ್ತಾಳೆ. ಹೇಳಿ ನೀವು ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಬಂದಿದ್ದೀರಿ, ನನ್ನ ಅಪ್ಪ ಅಮ್ಮ ಯಾಕೆ ಇಲ್ಲಿ ಬಿಟ್ಟಿದ್ದಾರೆ, ಅವರೇ ಕಳಿಸಿದ್ರಾ ಅಥವಾ ನೀವಾಗೆ ಕರ್ಕೊಂಬಂದ್ರಾ ಹೇಳಿ ಅಂತ ಅಲ್ಲೆಯ ಕೂತ್ಕೊಂಡ್ಬಿಟ್ಲು. ಆವಾಗ ಲಕ್ಷ್ಮಿ ಇದ್ದವಳು ಏನೋ ಹೇಳಕ್ಕೆ ಹೋಗ್ತಾಳೆ. ಅಷ್ಟೊತ್ತಿಗೆ ಡಾಕ್ಟ್ರಿಗೆ ಡಾಕ್ಟರ್ ಡಾಕ್ಟರ್ ಕೃಷ್ಣ ಅವರಿಗೆ, ಅಯ್ಯೋ ಇವರಿಬ್ಬರಿಗೆ ಎಲ್ಲೋ ಒಂದು ವಿಷಯ ಗೊತ್ತಿದೆ, ಇದೇನೋ ಒಂದು ನಡೆದಿದೆ. ಅವರ ಇಬ್ಬರು ನಾಣಿ ಮತ್ತು ಇವಳು ಲಕ್ಷ್ಮಿ ಇಬ್ಬರು ಮಾತು ಕೇಳಿನೇ ಅವರಿಗೆ ಅನ್ನಿಸ್ತು, ಏನೋ ವಿಷಯ ಗೊತ್ತಿರ್ಬೋದು, ಏನೋ ನಡೆದಿದೆ, ಅದೇನಿರ್ಬೋದು ಅಂತ ನಾನು ತಿಳ್ಕೊಂಡ್ರೆ ನನಗೆ ಗೊತ್ತಾಗತ್ತೆ ಅಂತ ಡಾಕ್ಟ್ರು ಸಹ ಎರಡು ನಿಮಿಷ ಯೋಚನೆ ಮಾಡಿಕೊಂಡು ಅದು ಏನು ಅಂತ ಹೇಳಿ ಅಂಥೇಳಿ ಲಕ್ಷ್ಮಿ ಹತ್ರ ಕೇಳೋ ಹಾಗೆ ಕೇಳಿದರು. ಮತ್ತು ಆ ಕಡೆ ಹೋಗಿ ಕೇಳೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಯೋಚನೆ ಮಾಡ್ಕೊತ ಸುಮ್ಮನೆ ನಿಂತ್ಕೊಂಡ್ರು. ಆದರೆ ನಾಣಿ ಮತ್ತು ಲಕ್ಷ್ಮಿಯವರಿಬ್ಬರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಲಿಲ್ಲ, ಏನು ಹೇಳಬೇಕು ಅನ್ನೋದು ಗೊತ್ತಾಗಲಿಲ್ಲ. ಮತ್ತು ಡಾಕ್ಟ್ರ್ ಹತ್ರ ಆ ಕಡೆ ಕರ್ಕೊಂಡೋಗಿ ಮಾತಾಡಿದರು. ಅಲ್ಲಿ ಏನು ಮಾತಾಡಿದರು, ಅಲ್ಲಿ ಏನು ಹೇಳಿದರು, ಅಲ್ಲಿ ಏನು ನಡೀತು ಅನ್ನೋದನ್ನು ನಾನು ನಿಮಗೆ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ವಾ ಅವರೆಲ್ಲ ಸಬ್ಸ್ಕ್ರೈಬರ್ ಆಗಿ. Thank you.